ಈ ಕೋರ್ಸ್ ಹೆಸರು ಏನಿದೆ ಅಲ್ವಾ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್. ನೀವು ಯಾವುದೇ ಒಂದು ಟ್ರೀಟ್ಮೆಂಟ್ ಪ್ರೋಟೋ ಒಂದು ಮೆಥಡಾಲಜಿ ತಗೊಂಡ್ರೆ ನಿಮ್ಗೆ ಪ್ರೆಸೆಂಟ್ಲಿ ಒಂದು ಇನ್ನೂರು ಇನ್ನೂರ ಐವತ್ತು ತರ ಮೆಥಡಾಲಜೀಸ್ ಇದೆ ಪ್ರಪಂಚದಲ್ಲಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಡಿಕೇಶನ್ಸ್, ಯಾವುದು ಹೆಚ್ಚು ಇಲ್ಲ ಯಾವುದು ಕಡಿಮೆ ಅಂತ ಏನಿಲ್ಲ. ಪ್ರತಿಯೊಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ನ, ಟ್ರೀಟ್ಮೆಂಟ್ ಮೆಥಡಾಲಜೀಸ್ನ ತುಂಬಾ ಮೇಧಾವಿಗಳು, ಅನುಭವಸ್ಥರು, ತುಂಬಾ ಪ್ಯಾಷನೇಟ್ ಇಂದ ತಮ್ಮ ಜೀವಮಾನವಿಡೀ ಅದನ್ನ ಕಲ್ತು ಅದನ್ನ ರೆಪ್ರೆಸೆಂಟ್ ಮಾಡಿರ್ತಾರೆ. ಅದು ಹೋಮಿಯೋಪತಿ ಇರ್ಬೋದು, ನಾವೇನು ಹನಿಮನ್ ಅವ್ರು ಏನ್ ಹೇಳ್ತೀವಿ ಅವ್ರು ಕಂಡುಹಿಡಿದ್ರ ಅಂತೇಳಿ, ಎಲೆಕ್ಟ್ರೋ ಹೋಮಿಯೋಪತಿ ಇರ್ಬೋದು, Accupressure, Acupuncture ಅಂಡ್ ಮರ್ಮ ಚಿಕಿತ್ಸೆ, ಆಯುರ್ವೇದ, ಇವೆಲ್ಲಾ ಥೆರಪಿಗಳು, ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಡಿಕೇಶನ್ಸ್ ನಾವೇನ್ ನೋಡ್ತೀವಿ ಎಲ್ಲವೂ ವರ್ಕ್ ಆಗ್ತವೆ. ಬಟ್ ಆಸ್ ಎ ಯೂಸರ್ ನಮಗ್ ಗೊತ್ತಿರ್ಬೇಕು ಯಾವ ಟೈಮಲ್ಲಿ ಯಾವ್ದನ್ನ ತಗೋಬೇಕು ಅಂತ. It's A ನಮ್ ನಮ್ ಇಂಟೆಲಿಜೆನ್ಸ್. ನಿಮ್ಗೆ ಇವತ್ತೇನಾಗಿದೆ, ಯಾವ ಕಾ ಚಿಕಿತ್ಸೆ ತಗೊಂಡ್ರೆ ನಿಮ್ಗೆ ಅದರಿಂದ ಬೆನಿಫಿಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಸುಮಾರು ಪೇಷಂಟ್ಸ್ ನಾವು ಓದಿರ್ತೀವಿ ಪೇಪರಲ್ಲಿ, ನ್ಯೂಸಲ್ಲಿ, ಎಲ್ಲೋ ಹೊಟ್ಟೆಯಲ್ಲೋ ಎಲ್ಲೋ ಗರ್ಭದಲ್ಲೋ ಒಂದ್ ಎರಡು ಕೆ ಜಿ ಗಡ್ಡೆ ಬೆಳ್ಕೊಂಡಿದೆ ಅಂತ. ಅದು practically it's very difficult to clear it out. ಅದನ್ನ ನಾವು ಬೇರೆ ರೀತಿ ಮೆಡಿಸಿನ್ ಉಪಯೋಗಿಸ್ಬಿಟ್ಟು ಕರಗಿಸೋದು ತುಂಬಾನೇ ಕಷ್ಟ. ಸೊ ಬೆಸ್ಟ್ ಆಪ್ಷನ್ ಏನಲ್ಲಿ, ಸರ್ಜರಿಗೆ ಹೋಗ್ಬೇಕು. So surgery is the best option ಆ ಆ ಟೈಮಲ್ಲಿ. ಅದೇ ತರ ಸುಮಾರು ಮೆಡಿಕೇಶನ್ಸ್ ತಮ್ಮದೇ ಆದ ಒಂದು ಪಾಸಿಟಿವ್ ಅಂಡ್ ನೆಗೆಟಿವ್ಸ್ ಇರ್ತವೆ. ಸೊ ನಾವು ಫಾರ್ ಎಕ್ಸಾಂಪಲ್ಸ್, ಸುಮಾರು ಜನ ನನ್ನ ಹತ್ರ ಇಂಜುರೀಸ್ ಬರ್ತಾರೆ. ನಾವ್ ಹೇಳ್ತೀವಿ ನಾವು ನೋಡಲ್ಲ ಅಂತ. ಇವಾಗ ಯಾವ್ದೋ ಆಕ್ಸಿಡೆಂಟ್ ಆಯ್ತು, ಎಲ್ಲೋ ಬಿದ್ರು, ಏನೋ ಆಯ್ತು, ಏನೋ ಮೂಳೆ ಮುರಿತು, ಇನ್ನೊಂದೇನೋ ಆಯ್ತು. ಸೊ ಅದನ್ನ ನಾವು ಟ್ರೀಟ್ಮೆಂಟ್ ಮಾಡಕ್ ಆಗಲ್ಲ. ಅದಕ್ಕೆ ಬೆಸ್ಟ್ ಯಾವುದು ಅಂತಂದ್ರೆ ನೀವು ಫಿಸಿಯಾಲಜಿಕಲ್ ಟ್ರೀಟ್ಮೆಂಟ್ ತಗೋಬೇಕು. ಒಂದು ಕಟ್ ಹಾಕ್ಸ್ಕೊಳೋದು, ಇನ್ನೊಂದು ಸರ್ಜರಿ ಮಾಡಿಸ್ಕೊಳೋದು, ಇನ್ನೊಂದು ಏನೋ ಒಂದು ಮಾಡ್ಬೇಕು, ಒಂದು ಬ್ಯಾಂಡೇಜ್ ಹಾಕ್ಸ್ಕೊಳೋದು. ಸೊ ಪ್ರತಿಯೊಂದು ಆ ಇನ್ನೂರು ತರ ಮೆಡಿಕೇಶನ್ಸ್ ಇದ್ರೆ ನಾಲ್ಕ್ ಸಾವಿರ ತರ ಕಾಯಿಲೆಗಳಿದಾವೆ. ಸೊ ಇಲ್ಲಿ ನೀವೇನ್ ಆ ಕಲಿತೀರಾ ಅಂತಂದ್ರೆ, ಈ ಕೋರ್ಸಲ್ಲಿ ನೀವು ಎನರ್ಜಿ ಲೆವೆಲ್ನ ಲೆವೆಲ್ ಅಲ್ಲಿ ಬಾಡಿನ ಯಾವ ತರ ವಾಸಿ ಮಾಡ್ಬೋದು ಅಂತ ಕಲಿತೀರಾ. ಎನರ್ಜಿ ಲೆವೆಲ್, ನಿಮ್ ದೇಹನ ನಾವು ಮೂರ್ನಾಲ್ಕು ಡಿಫ್ರೆಂಟ್ ಲೇಯರ್ ಆಗಿ ಡಿವೈಡ್ ಮಾಡಿದಾಗ, ಒಂದು ಫಿಸಿಕಲ್ ಲೆವೆಲ್, ಸ್ಟ್ರಕ್ಚರಲ್ ಲೆವೆಲ್ ಅಂತ ಕರಿತೀವಿ ನಾವು. ಎರಡನೇದು ಬ್ಲಡ್ ಲೆವೆಲ್. ಬ್ಲಡ್ ಅಂದ್ರೆ ಏನು? ಕೆಮಿಕಲ್.
Chemical level. ಅದ್ರ ಮೇಲೆ ಬರೋದು ಎನರ್ಜಿ ಲೆವೆಲ್. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳೋದಾದ್ರೆ, ನೀವು ತುಂಬಾ ಬಿಸಿಲಲ್ಲಿ ಓಡಾಡೋದು, ಅದು ತುಂಬಾ ಮಸಾಲೆ ತಿನ್ನೋದು, ತುಂಬಾ ಖಾರ ತಿನ್ನೋದು, ತುಂಬಾ ಹಸಿಮೆಣಸಿಕಾಯಿ ತಿನ್ನೋದು ಮಾಡಿದ್ರೆ ಫಸ್ಟ್ ಒಂದ್ ಎರಡು ವಾರದಲ್ಲಿ ಏನಾಗುತ್ತೆ ಅಂದ್ರೆ ಸ್ಟಮಕ್ ಹೀಟ್ ಜಾಸ್ತಿ ಆಗುತ್ತೆ. ಅದು ಎನರ್ಜಿ. ಸ್ಟಮಕ್ ಹೀಟ್ ಜಾಸ್ತಿ ಆಗೋದು ಎನರ್ಜಿ. ಅದು ಅದೇ ಎನರ್ಜಿನ ಹಂಗೆ ಬಿಟ್ರೆ ಆ ಹೀಟ್ ಎಕ್ಸಸ್ ಆಗಿ ಸ್ಟಮಕ್ ನ ಟ್ರಿಗರ್ ಮಾಡುತ್ತೆ. ಹೀಟ್ ಏನಂತ ಟ್ರಿಗರ್ ಮಾಡುತ್ತೆ? ಎಕ್ಸಸ್ ಹೈಡ್ರೋಕ್ಲೋರಿಕ್ ಆಸಿಡ್ ಸೆಕ್ರೇಟ್ ಆಗುತ್ತೆ, ಅದರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ಅದು ಕೆಮಿಕಲ್ ಲೆವೆಲ್. ಅದನ್ನ ಇನ್ನೂ ಹಾಗೆ ಟ್ರೀಟ್ಮೆಂಟ್ ಮಾಡದೆ ಹಾಗೆ ಬಿಟ್ರೆ ಏನಾಗುತ್ತೆ? ಏನಾಗ್ಬೋದು? ಅಲ್ಸರ್ಸ್ ಫಾರ್ಮೇಶನ್ ಆಗುತ್ತೆ. ಅದು ಫಿಸಿಕಲ್ ಲೆವೆಲ್. ಸೊ ಇವಾಗ ನಾವೇನ್ ಮಾಡ್ತೀವಿ, ಒಂದು ಸಿಂಪಲ್ ಆಗಿ ಇವಾಗ ನೂರಾರು ಜನ ನಮ್ ಸುತ್ತಮುತ್ತ ಇನ್ಕ್ಲೂಡಿಂಗ್ ನಾವು ಕೆಲವೊಂದ್ಸರಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಂದ ಸಫರ್ ಆಗ್ತೀವಿ. ಇವಾಗ ನೀವು ಆಸ್ ಎ ಪೇಷಂಟ್ ಯಾವ ಟ್ರೀಟ್ಮೆಂಟ್ ನ ಸೆಲೆಕ್ಟ್ ಮಾಡ್ಕೋತೀರ? ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ, ಇಂಗ್ಲಿಷ್ ಮೆಡಿಸಿನ್ ಇದೆ, ಸುಮಾರು ಮೆಡಿಸಿನ್ಸ್ ಇದಾವೆ. ಸಿಂಪಲ್ ಗ್ಯಾಸ್ಟ್ರಿಕ್ ಫಾರ್ ಎಕ್ಸಾಂಪಲ್ ನೀವು ಇಂಗ್ಲಿಷ್ ಮೆಡಿಸಿನ್ ಚೂಸ್ ಮಾಡ್ಕೋತೀರ ಅನ್ಕೊಳ್ಳಿ. ಇಂಗ್ಲಿಷ್ ಮೆಡಿಸಿನ್ ಚೂಸ್ ಮಾಡ್ಕೋತೀರಾ, ನಿಮ್ಗೆ ಎಲ್ರಿಗೂ ಗೊತ್ತು, ನೀವೇ ಡಾಕ್ಟ್ರು. ಏನ್ ತಗೋತೀರಾ? ಪ್ಯಾನ್ ಡಿ ತಗೋತೀರಾ, ರೆಂಟ್ಯಾಕ್ ತಗೋತೀರಾ, ಸುಮಾರು ಕೆಲವೊಂದು ಮೆಡಿಸಿನ್ಸ್ ತಗೊಂಡು ನೋಡಿ. ಒಂದು ವಾರ, ಒಂದು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಯಾರಾದ್ರೂ ವಾಸಿ ಆಗಿದ್ದೀರಾ? ಇಲ್ಲ. ಬಟ್ ಗ್ರೇಟ್ ರಿಲೀಫ್ ಸಿಗುತ್ತೆ ನಿಮಗೆ. ಗ್ರೇಟ್ ರಿಲೀಫ್ ಎಷ್ಟು ಬೇಗ ರಿಲೀಫ್ ಸಿಗುತ್ತಂದ್ರೆ, ಇನ್ನ ಹೇಳ್ತಾರಲ್ಲ, ಇನೋ ಕುಡೀರಿ ಆರ್ ಸೆಕೆಂಡ್ ಅಲ್ಲಿ ವರ್ಕ್ ಆಗುತ್ತೆ ಅಂತ. ಯಾಕೆಂದ್ರೆ ಅಲ್ಲಿ excess gastric secretion, gastric juice secretion ನ ಆ ಇನ್ನೊಂದು ಮೆಡಿಸಿನ್ ಕೊಟ್ಬಿಟ್ಟು ಆ ನ್ಯೂಟ್ರಲೈಸ್ ಮಾಡ್ತಾರೆ. ಇವತ್ತು ಎಕ್ಸಸ್ ಸೆಕ್ರೇಷನ್ ಆಯ್ತು, ಇನ್ನೊಂದು ಕೆಮಿಕಲ್ ಈ ಕೆಮಿಕಲ್ ನ್ಯೂಟ್ರಲೈಸ್ ಆಯ್ತು, ನಾಳೆ ಮತ್ತೆ ಸೆಕ್ರೇಷನ್ ಆಗುತ್ತೆ, ಇನ್ನೊಂದು ಕೊಡ್ತೀರಾ, ನಾಡಿದ್ದು ಇನ್ನೊಂದು ಸೆಕ್ರೇಷನ್ ಆಗುತ್ತೆ, ಇನ್ನೊಂದು ಕೊಡ್ತೀರಾ. ಸೊ ನೀವು ಗ್ಯಾಸ್ಟ್ರಿಕ್ಕಿಗೆ ಅಂತೇಳಿ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ನ ಚೂಸ್ ಮಾಡ್ಕೋಬಾರ್ದು ಗ್ಯಾಸ್ಟ್ರಿಕ್. ಯಾಕೆ ಹೇಳಿ? That is not the right method. Ayurvedic choose ಮಾಡ್ಕೋಬಹುದು. ಸೊ ಆಯುರ್ವೇದದಲ್ಲಿ ಏನ್ ಮಾಡ್ತಾರೆ? ಆಯುರ್ವೇದದಲ್ಲಿ ಕೆಲವೊಂದು ಕಷಾಯಗಳಿದೆ. ಫಾರ್ ಎಕ್ಸಾಂಪಲ್ ಮಾದಿಫಲ ರಸಾಯನ ಆಗಿರ್ಬೋದು, ಇಲ್ಲ ಅವಿಪತಿಕರ ಚೂರ್ಣ ಆಗಿರ್ಬೋದು, ಇಲ್ಲ ಅಭಯಾರಿಷ್ಟ ಆಗಿರ್ಬೋದು, ದ್ರಾಕ್ಷಾರಿಷ್ಟ ಆಗಿರ್ಬೋದು. ಸುಮಾರು ಮೆಡಿಸಿನ್ಸ್ ಅನ್ನ ನಾವು ನೋಡ್ತೀವಿ. ಅದನ್ನು ಆ ಸುಮಾರು ರಿಲೀಫ್ ಕೊಡುತ್ತೆ. ಕೆಲವೊಂದ್ಸತಿ ವಾಸಿ ಆಗ್ತೀರಾ, ಕೆಲವೊಂದ್ಸತಿ ಮತ್ತೆ ಹಂಗೆ ಹೋಗೋದು ಬರೋದು ಮಾಡ್ತಿರುತ್ತೆ. ಅದು okay okay fifty fifty. But ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ನಾವೆಷ್ಟು ಕಾನ್ಫಿಡೆಂಟ್ ಆಗಿ ನಮ್ ನಾನಲ್ಲ ನನ್ನ ಸ್ಟೂಡೆಂಟ್ಸ್ ಹೇಳ್ತಾರೆ ಅಂತಂದ್ರೆ, ಗ್ಯಾಸ್ಟ್ರಿಕಾ, ಎಸಿಡಿಟಿನಾ, ಸರಿ ಮಂತ್ ಎಂಡ್ ಯಾವ್ದಿರಲ್ಲ ಬಾ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ. ಎರಡಿಲ್ಲ ಮೂರು ವಾರ, ಮ್ಯಾಕ್ಸಿಮಮ್ ನಾಲ್ಕು ವಾರ ಕಂಪ್ಲೀಟ್ ಕ್ಯೂರ್ ಆಗುತ್ತೆ. ಅದ್ ಹೇಗೆ ಅಂತಂದ್ರೆ, ಇಲ್ಲಿ ಟ್ರೀಟ್ಮೆಂಟ್ ಕೊಡೋದು ಸ್ಟ್ರಕ್ಚರಲ್ ಲೆವೆಲ್ ಇಲ್ಲ ಕೆಮಿಕಲ್ ಲೆವೆಲ್ ಅಲ್ಲ, ಎನರ್ಜಿ ಲೆವೆಲ್. ಗ್ಯಾಸ್ಟ್ರಿಕ್ ಆಗ್ತಿರೋದು ಯಾಕೆ ಅಂತಂದ್ರೆ ಸ್ಟಮಕ್ ಹೀಟ್ ಜಾಸ್ತಿ ಇದೆ. ನೋಡಿ, ಪೇಷಂಟ್ ಹೇಳ್ತಾರೆ ಯಾವಾಗ ಗ್ಯಾಸ್ಟ್ರಿಕ್ ಆಗತ್ತಪ್ಪ, ಟೀ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಖಾರ ತಿಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಲ್ವಾ, ಅಂದ್ರೆ ಮಸಾಲೆ ತಿಂದ್ರೆ ಗ್ಯಾಸ್ಟ್ರಿಕ್ ಆಗ್ತಿದೆ. ಇವೆಲ್ಲ ಹೀಟ್ ಕ್ರಿಯೇಟ್ ಮಾಡಂತ ವಸ್ತು. ನಿನ್ ಸ್ಟಮಕ್ ಅಲ್ಲಿ ಆಲ್ರೆಡಿ ಹೀಟ್ ಇದೆ, ನೀ ಇನ್ನೊಂದ್ ಸ್ವಲ್ಪ ಹೀಟ್ ಆಡ್ ಮಾಡಿದಾಗ ಆ ಸ್ಟಮಕ್ ಹೀಟ್ ಜಾಸ್ತಿ ಆಗಿ ನಿಮ್ಗೆ ಆ ಗ್ಯಾಸ್ಟ್ರಿಕ್ ಕ್ರಿಯೇಟ್ ಆಗುತ್ತೆ. ಎಲ್ಲ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಸ್ಟೂಡೆಂಟ್ಸ್ ಗೊತ್ತು. ಸೊ ನೀವೇನು ಮಾಡೋದು ಬೇಡ. ಇಲ್ಲಿ ನೋಡಿ, ಎಡಗಡೆ ನೀವು ತೋರು ಬೆರಳಿನ ತಗೊಂಡ್ಬಿಟ್ಟು ಎರಡನೇ ಲೈನ್ ಬರುತ್ತಲ್ವಾ, ಇಲ್ಲಿ ಒಂದು ಜಸ್ಟ್ ಬ್ಲ್ಯಾಕ್ ಇಲ್ಲ ಡಾರ್ಕ್ ಬ್ಲೂ ಡಾಟ್ ಹಾಕಿ, ಬ್ಲ್ಯಾಕ್ ಇಲ್ಲ ಡಾರ್ಕ್ ಬ್ಲೂ ಡಾಟ್ ಹಾಕಿ. ಎಷ್ಟ್ ದಿವಸ? ಒಂದು ವಾರನ ಎರಡು ವಾರನ ಹಾಕಿ, ಮೂರನೇ ವಾರಕ್ಕೆ ನಿಮಗೆ ಗ್ಯಾಸ್ಟ್ರಿಕ್ ಇರಲ್ಲ. Very specific. ಈ ಟ್ರೀಟ್ಮೆಂಟ್ ನ ಸುಮಾರು ಜನ ಯಾಕೆ ಕಲಿತಾರೆ ಅಂತಂದ್ರೆ very specific to the disease. ಏನೋ ಈ ಮಾತ್ರೆ ತಗೊಂಡು ಟ್ರೈ ಮಾಡಿ, ಈ ಪಾಯಿಂಟ್ ಹಾಕೊಂಡು ಟ್ರೈ ಮಾಡಿ, ಆ ತರ ಇರಲ್ಲ. ಇಲ್ಲೊಂದು ಡಾರ್ಕ್ ಬ್ಲೂ ಕಲರ್ ಡಾಟ್ ಹಾಕೊಳ್ಳಿ, ನಿಮ್ಗೆ ಕ್ಲಿಯರ್ ಆಗುತ್ತೆ. ಇದ್ರ ಎಫೆಕ್ಟ್ ಏನೋ ವಿತ್ ಇನ್ ತ್ರೀ ಡೇಸ್ ಅಲ್ಲಿ ನೋಡ್ತೀರಾ ನೀವು. ವಿತ್ ಇನ್ ತ್ರೀ ಡೇಸ್ ದಿನಕ್ಕೊಂದು ಅರ್ಧ ಗಂಟೆ ಹಾಕೊಂಡ್ರೆ ಸಾಕು, it works half an hour. ಇಲ್ಲ ಇಲ್ಲೊಂದು ಮೆಂತೆಕಾಳು ಹಾಕ್ಬೋದು. ಬಟ್ ಈ ತರ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ನಾವು ಟ್ರೈನ್ ಮಾಡಿರ್ತೀವಿ ಸ್ಟೂಡೆಂಟ್ಸ್ನ. ಯಾಕೆ ಏನಂತ ಟ್ರೈನ್ ಮಾಡ್ತೀವಿ ಅಂದ್ರೆ, ಪೇಷಂಟಿಗೆ ಗೊತ್ತಿರಲ್ಲ. ಏನ್ ಗೊತ್ತಿರಲ್ಲ? ಕಾಯಿಲೆ ಏನಂತ ಅವನಿಗೆ ಗೊತ್ತಿರಲ್ಲ. ನೀವು ಅದನ್ನ ಕಂಡುಹಿಡಿಬೇಕು. ಸುಮಾರು ಜನ ನನ್ನ ಕ್ಲಿನಿಕ್ಗೆ ಬಂದು ಸರ್ ಗ್ಯಾಸ್ಟ್ರಿಕ್ ಆಗೈತೆ ಸರ್ ಅಂತಾರೆ. ಅವ್ರು ನೀಟಾಗಿ ಮಾತಾಡ್ಸ್ಮೇಲೆ ಗೊತ್ತಾಗತ್ತೆ ಅವ್ರಿಗೆ ಗ್ಯಾಸ್ಟ್ರಿಕ್ ಆಗಿಲ್ಲ, ಎಸಿಡಿಟಿ ಆಗಿದೆ. ಗ್ಯಾಸ್ ಸ್ಟಮಕ್ ಹೀಟ್ ಜಾಸ್ತಿ ಆದ್ರೆ ಆಗೋದು ಗ್ಯಾಸ್ಟ್ರಿಟಿಸ್. ಸ್ಟಮಕ್ ಹೀಟ್ ಜಾಸ್ತಿ ಆದಾಗ ಅವ್ರಿಗೆ ಹಸು ತುಂಬಾ ಜಾಸ್ತಿ ಇರುತ್ತೆ. ಆನ್ ಟೈಮ್ ಉಂಡಿಲ್ಲ ಅಂದ್ರೆ ಹೊಟ್ಟೆ ಕಾವು ಕಾವು ಅಂತ ಇರ್ತತೆ, ತಿನ್ಲೇಬೇಕು. ಮೋಷನ್ ಸರಿಗೆ ಆಗಲ್ಲ. ಹೀಟ್ ಪದಾರ್ಥ ತಿಂದ್ರೆ ಅವ್ರಿಗೆ ತೊಂದರೆ ಆಗುತ್ತೆ, ಅದು ಗ್ಯಾಸ್ಟ್ರಿಕ್. ಎಲ್ರಿಗೂ ಗ್ಯಾಸ್ಟ್ರಿಕ್ ಇರಲ್ಲ, ಸುಮಾರು ಜನಕ್ಕೆ ಎಸಿಡಿಟಿ ಇರ್ತತೆ. ಎಸಿಡಿಟಿ ಏನ್ ಗೊತ್ತಾ? ಸ್ಟಮಕ್ ಕೋಲ್ಡ್ ಆಗ್ಬಿಟ್ಟಿರ್ತತೆ, ಅದಕ್ಕೆ ಜೀರ್ಣಶಕ್ತಿನ ಇರಲ್ಲ.
ಸ್ಟಮಕ್ ಕೆಲ್ಸ ಏನು? ತಿಂದಿರೋದ್ ಜೀರ್ಣ ಮಾಡ್ಬೇಕು, ಪ್ಲಸ್ ಊಟನ ಒಂದ್ ಎರಡು ಗಂಟೆ ಹಿಡಿದ್ ಹಿಡಿದಿಟ್ಕೊಂಡಿರ್ಬೇಕು. ಇವೆರಡು ಕೆಲಸ ಸ್ಟಮಕ್ ಮಾಡಕ್ಕಾಗಲ್ಲ. ಊಟನ ಹಿಡಿದಿಟ್ಕೊಳಕ್ ಆಗಲ್ಲ, ಅದಕ್ಕೆ ಅದ್ ಮೇಲಕ್ಕೆ ಬರ್ತೈತೆ, ಆಸಿಡ್ ರಿಫ್ಲೆಕ್ಸ್, ಉಳಿತೇಗು. ಅದು ಸ್ಟಮಕ್ ಕೋಲ್ಡ್ ಇಂದ ಆಗೋದು. ಅವ್ರು ಹೇಳ್ತಾರೆ ಯಾವಾಗ ಆಗುತ್ತೆ ಅಂತಂದ್ರೆ ಜಾಸ್ತಿ ಊಟ ಮಾಡಿದಾಗ ಆಗತ್ತೆ, ನಾನ್ ವೆಜ್ ತಿಂದಾಗ ಆಗತ್ತೆ, ಹ ಎಣ್ಣೆಲ್ ಕರ್ದಿದ್ ತಿಂದಾಗ ಆಗತ್ತೆ. ಜೀರ್ಣ ಮಾಡಕ ಕಷ್ಟ ಆಗೋ ಫುಡ್ ತಿಂದಾಗ ಅವ್ರಿಗೆ ಎಸಿಡಿಟಿ ಆಗುತ್ತೆ. ಕೆಲವರಿಗೆ ತಮ ಸ್ಟಮಕ್ ತುಂಬಾ ವೀಕ್ ಇರುತ್ತೆ. ಎಷ್ಟು ವೀಕ್ ಇರುತ್ತೆ ಅಂದ್ರೆ ಏನೂ ತಿನ್ಬೇಡ, ವಾಮಿಟ್ ಬರ್ತಾ ಇರ್ತೈತೆ, ಉಳಿತೇಗ್ ಬರ್ತಾ ಇರುತ್ತೆ. ಅಂದ್ರೆ ಸ್ಟಮಕ್ ಇನ್ನೂ ವೀಕ್ ಆಗಿದೆ ಅವ್ರಿಗೆ. ಇನ್ನೂ ಸಿಂಪಲ್ ಆಗಿ ಅನಲೈಸ್ ಮಾಡೋದಂದ್ರೆ ಊಟಕ್ಕಿಂತ ಮುಂಚೆ ಏನಾದ್ರು ಜಾಸ್ತಿ ಸಿಂಪ್ಟಮ್ಸ್ ಬರ್ತೈತೆ ಅಂದ್ರೆ ಅದು ಗ್ಯಾಸ್ಟ್ರಿಕ್. ಊಟ ಆದ್ಮೇಲೆ ಸಿಂಪ್ಟಮ್ಸ್ ಜಾಸ್ತಿ ಬರ್ತಿದಾವೆ, ತೊಂದರೆ ಜಾಸ್ತಿ ಆಗ್ತಿದೆ ಅಂತಂದ್ರೆ ಅದು ಎಸಿಡಿಟಿ. ಸೊ ನಿಮ್ಗೆ ಎಸಿಡಿಟಿ ಇತ್ತು ಅನ್ಕೊಳ್ಳಿ, ಜಸ್ಟ್ ಒಂದ್ ರೆಡ್ ಕಲರ್ ತಗೊಳ್ಳಿ, ಎಡಗೈ ಮಧ್ಯದ ಬೆರಳು, ಈ ಗೆರೆ ಈ ತುದಿ ಮಧ್ಯದಲ್ಲಿ ಒಂದು ರೆಡ್ ಡಾಟ್ ಹಾಕಿ, ಕಾಣಿಸ್ತಿದೆ ಅಲ್ವಾ? ಇಷ್ಟೇ. ದಿನಕ್ಕೆ ಒಂದು ಅರ್ಧ ಗಂಟೆ, ಒಂದು ವಾರನ ಎರಡು ವಾರನ ಹಾಕಿ. ಇಷ್ಟು ಮಾಡೋದ್ರಿಂದ ನಿಮ್ಮ ಸ್ಟಮಕ್ ಎನರ್ಜಿ ಇನ್ಕ್ರೀಸ್ ಆಗ್ಬಿಟ್ಟು, ಫೈರ್ ಇನ್ಕ್ರೀಸ್ ಆಗ್ಬಿಟ್ಟು ತಿಂದಿದ್ದು ಚೆನ್ನಾಗಿ ಜೀರ್ಣ ಆಗುತ್ತೆ, ಆಸಿಡ್ ರಿಫ್ಲೆಕ್ಸ್ ಆಗಲ್ಲ. ಬರೀ ಟ್ರೀಟ್ಮೆಂಟ್ ಕೊಟ್ರೆ ಸಾಲಲ್ಲ, ಅವ್ರಿಗೆ ಹೇಳ್ಬೇಕು, ನಿನಗೆ ಆಗಿರೋದು ಎಸಿಡಿಟಿ ಅಪ್ಪ, ಜೀರ್ಣಶಕ್ತಿ ಇಲ್ಲ ನಿನಗೆ, ಅಟ್ಲೀಸ್ಟ್ ಒಂದ್ ಮೂರ್ ನಾಲ್ಕು ವಾರ ನಾನ್ ವೆಜ್ ತಿನ್ಬೇಡ, ಡೇರಿ ಪ್ರಾಡಕ್ಟ್ಸ್ ತಿನ್ಬೇಡ, ಎಣ್ಣೆಲ್ ಕರ್ದಿದ್ ತಿನ್ಬೇಡ, ಗಂಗಾಳ ಗಂಗಾಳ ತಿನ್ಬೇಡ, ಹಿತವಾಗಿ ಮಿತವಾಗಿ ಬಿಸಿಯಾಗಿ ತಿನ್ನು. ಮೂರ್ ನಾಲ್ಕು ವಾರದಾಗ ಸ್ಟಮಕ್ ಸ್ಟ್ರಾಂಗ್ ಆಯ್ತಾ, ಮತ್ತೆ ಏನಾದ್ರೂ ತಿನ್ನು. ನಂತರ ಈ ಟ್ರೆಡಿಷನಲ್ ಹೀಲರ್ಸ್ ಎಲ್ಲ ಬೈಕ್ ಮೆಕ್ಯಾನಿಕ್ ಇದ್ದಂಗ, ಬೈಕ್ ರಿಪೇರಿ ಮಾಡಿ ಕೊಡ್ತೀನಿ ನಾನು, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊ, ಸುಮ್ಮನೆ ಎಣ್ಣೆ ಹಾಕ್ಬೇಡ ಅದ್ರಲ್ಲಿ, ಮತ್ತೆ ಹಾಳಾಗುತ್ತೆ. ನೋಡಿ, ಈ ಕ್ಲಾಸ್ ಕೇಳೋದಕ್ಕಿಂತ ಮುಂಚೆ ಸುಮಾರು ಜನ ಈ ಎಸಿಡಿಟಿ ಗ್ಯಾಸ್ಟ್ರೈಟಿಸ್ ಇಂದ ಸುಮಾರು ವರ್ಷಗಳ ಕಾಲ ಸಫರ್ ಆಗಿರ್ಬೋದು ನೀವು. ಬಟ್ ಎರಡು ಕಲರ್ ಡಾಟ್ಸ್ ಅಲ್ಲೇ ಸಂಪೂರ್ಣವಾಗಿ ಕ್ಯೂರ್ ಆಗುತ್ತೆ ಮೂರರಿಂದ ನಾಲ್ಕು ವಾರದಲ್ಲಿ. ಚೆಕ್ ಮಾಡ್ಕೊಳ್ಳಿ, ಅದ್ಭುತವಾದ ರಿಸಲ್ಟ್ಸ್. ಎಸಿಡಿಟಿ ಗ್ಯಾಸ್ಟ್ರಿಕ್ ಅಂತ ಸಿಂಪಲ್ ಆಗಿರ್ತದ್ದು ಮಾತ್ರ ಹೇಳ್ತಾ ಇಲ್ಲ ನಾನು, ಈವನ್ ಗಂಭೀರ ಕಾಯಿಲೆಗಳಿಗೂ ಅದ್ಭುತವಾದ ರಿಸಲ್ಟ್ಸ್ ಬರುತ್ತೆ. P C O D, uterus ಅಲ್ಲಿ ಸಿಸ್ಟ್ ಆಗಿರೋದು, ovarian cyst, back pain, spondylosis, sciatica, heart problems.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.